ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೋಡಿ, ನಾನು ಪ್ರತಿಯೊಂದು ಸತಿ ಹೇಳ್ತೀನಿ, ಚಾತುರ್ಮಾಸದ ರಂಗೋಲಿ ಎಷ್ಟೇ ಕಷ್ಟ ಆದರೂ ಬಿಡಬಾರ್ದು ಅಂತ. ಪಾಪ ಕೆಲವ್ರ ಮನೇಲಿ ಅನಾನುಕೂಲ ಇರುತ್ತೆ, ಚಿಕ್ಕ ಮನೆ ಇದ್ರೂ.
ಕೃಷ್ಣನ ದ್ವಾದಶಿ ದ್ವಾರಪಾಲಕರನ್ನ, ಇಂದ್ರನ್ನ, ಚಂದ್ರನ್ನ, ಪಂಚಪಾಂಡವರನ್ನು ಕೂಡಿ ಪಗಡಿ ಆಡೋ ಹೊತ್ತಿನ ವೇಳೆಗೆ ತಂತಿ ಹರಿತು, ಬೇಲಿ ಮುರಿತು ಅಂತ ದ್ವಾರಪಾಲಕರು ಹೇಳಿದರು. ಊರೊಳಗೆ ಚಾತುರ್ಮಾಸದ ರಂಗೋಲಿ ಯಾರು ಹಾಕ್ಯಾರ ನೋಡಿಕೊಂಡು ಬಾ ಅಂತ ಹೇಳಿದರು. ಗಂಗಿ ಹಾಕ್ಯಾಳ, ಗೌರಿ ಹಾಕ್ಯಾಳ, ಸಾವಿತ್ರಿ ಸರಸ್ವತಿ ಹಾಕ್ಯಾಳ, ಶ್ರೀಕೃಷ್ಣ ತಂಗಿ ಸುಭದ್ರ ಹಾಕಿಲ್ಲ ಅಂತ ಅಂದರು. ಅಕ್ಕಿ ಬೆನ್ನು ಹುರಿ ತಂದು ಬೇಲಿಗೆ ಬಿಗಿರಿ, ನರ ತಂದು ತಂತಿಗೆ ಬಿಗಿರಿ ಅಂತ ಅಂದರು. ಆಗ ಉದಯ ಕಾಲದಲ್ಲೆದ್ದು ಶ್ರೀಕೃಷ್ಣ ಪರಮಾತ್ಮ ತಂಗಿ ಮನೆ ಕಡೆ ಹೋದ. ಯಾಕ ತಂಗಿ ಚಾತುರ್ಮಾಸ ನೇಮ ಏನು ಮಾಡಿದಿ ಅಂತ ಕೇಳಿದ. ಇಂದ್ರನಂಥ ಗಂಡನ್ನ ಬಲ್ಲೆ, ಚಂದ್ರನಂಥ ತಮ್ಮನ್ನ ಬಲ್ಲೆ, ಅರ್ಜುನನಂಥ ಗಂಡನ ಬಲ್ಲೆ, ವಾಸುದೇವ ದೇವಕಿಯಂಥ ತಂದೆ ತಾಯಿನ ಬಲ್ಲೆ, ಶ್ರೀಕೃಷ್ಣ ಪರಮಾತ್ಮನ ಬಲ್ಲೆ ಅಂದಳು. ಹಂಗ ಅಂದರ ಹ್ಯಾಂಗವ್ವ, ರಂಗೋಲಿ ಹಾಕು, ನೇಮ ಹಿಡಿ, ಘಟ್ಟ ಬೆಟ್ಟಕ್ಕೆ ಹೋಗಿ ಅಚ್ಚ ಬೆಂಚಿ ಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ಬೀಸಿ ಶ್ರೀಕೃಷ್ಣನ ಗದ್ದುಗೆ, ವಿಷ್ಣುಪಾದ, ಶಂಖ, ಚಕ್ರ, ಗದಾ, ಪದ್ಮ, ಸ್ವಸ್ತಿಕೆ, ವೃಂದಾವನ, ಕೊಳಲು, ತಂತಿ, ಬೇಲಿ, ಆಕಳು, ಕರು, 33 ಪದ್ಮಶ್ರೀ, ರಾಮನ ತೊಟ್ಟಿಲು, ಸೀತಾ ಸೆರಗು, ತುಳಸಿದಳ ಇಷ್ಟೆಲ್ಲ ಹಾಕಬೇಕು, ಆನೆ ದ್ವಾರಪಾಲಕರು ಹಾಕಬೇಕು ಅಂತ ಹೇಳಿದ. ತಂಗಿ ಸುಭದ್ರ ಅಚ್ಚ ಬೆಂಚಿ ಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ಬೀಸಿ ಅಣ್ಣ ಶ್ರೀಕೃಷ್ಣ ಹೇಳಿದಂತೆ ರಂಗೋಲಿಯನ್ನು ಹಾಕಿದಳು. ಈ ರಂಗೋಲಿಯನ್ನು ಕರಿ ಆಕಳು ಕಟ್ಟಿದಲ್ಲೇ, ಬಿಳಿ ಆಕಳು ಬಿಚ್ಚಿದಲ್ಲೇ, ಋಷಿಗಳು ಕೂಡುವಲ್ಲೇ, ಗಂಗಾ ತಟದಲ್ಲೇ, ದೇವರ ಮುಂದೆ, ತುಳಸಿ ಮುಂದೆ ಇಂಥ ಸ್ಥಳದಲ್ಲಿ ಹಾಕಬೇಕು. ಸುಭದ್ರ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಅಕ್ಕಿ ಕಾಳು ಅರ್ಘ್ಯ ಕೊಟ್ಟಳು. 5 ವರ್ಷ ಹಾಕಿದಳು. ರಂಗೋಲಿ ಹೋಗಿ ಗುಡ್ಡಾಗಿ ನಿಂತು, ಅರಿಶಿನ ಕುಂಕುಮ ಬೆಟ್ಟಾಗಿ ನಿಂತು, ಅಕ್ಕಿ ಕಾಳು ರಾಶಾಗಿ ನಿಂತು, ಅರ್ಘ್ಯ ಕೊಟ್ಟದ್ದು ಹಳ್ಳಾಗಿ ಹರಿದು. ಮೊದಲನೇ ವರ್ಷ ಶಾವಿಗೆ ಪಾಯಸ, ಎರಡನೇ ವರ್ಷ ಎಳ್ನೀರಿಗೆ, ಮೂರನೇ ವರ್ಷ ಮುಚ್ಚೋರೆ, ನಾಲ್ಕನೇ ವರ್ಷ ಅನಾರಸ, ಐದನೇ ವರ್ಷ ಮಂಡಿಗೆ ಕೊಟ್ಟಳು. ಅಣ್ಣಾಗಿ ತೆಗೆದುಕೊಂಡ, ತಮ್ಮನಾಗಿ ತೆಗೆದುಕೊಂಡ, ಶ್ರೀಕೃಷ್ಣ ಪರಮಾತ್ಮನಾಗಿ ತೆಗೆದುಕೊಂಡ. ಸುಭದ್ರ ಹಾಕಿದ ರಂಗೋಲಿ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು.
ನೋಡಿ, ಎಷ್ಟು ಪುಟ್ಟ ಮನೇಲಿ ಇಟ್ಕೊಂಡು ಎಷ್ಟು ಚೆನ್ನಾಗಿ ಚಾತುರ್ಮಾಸದ ರಂಗೋಲಿ ಹಾಡು ಅಂತ ಇದೆ ಸಾಧ್ವಿ ಸೋಪಾನದಲ್ಲಿ. ಆ ಹಾಡು ಹೇಳ್ಕೊಂಡು ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ಅಂದರೆ, ಇದರಿಂದ ನಾವು ಏನು ಕಲ್ತ್ಕೋಬೇಕು ಅಂದರೆ, ಎಷ್ಟೇ ಕಷ್ಟ ಆಗಲಿ, ಏನೇ ತೊಂದರೆ ಆಗಲಿ, ಚಾತುರ್ಮಾಸದ ರಂಗೋಲಿ ಮಾತ್ರ ಅದನ್ನು ಬಿಡಬಾರ್ದು. ಪ್ರತಿ ವರ್ಷ ಹಾಕಬೇಕು. ನಮ್ದು 5 ವರ್ಷ ಆಗೋಯ್ತು, ಇನ್ನೇನು ನಾವು ಹಾಕಂಗಿಲ್ಲ ಅಂತ ಅನ್ನೋಂಗಿಲ್ಲ. ನಾವು ಉಸಿರಿರೋವರೆಗೂ, ನಾವಿರೋವರೆಗೂ ಚಾತುರ್ಮಾಸದ ರಂಗೋಲಿ ಹಾಕಬೇಕು. ನೋಡಿ, ಇದನ್ನು ನೋಡಿ ನಾವು ಯಾರು ಹಾಕಿಲ್ವೋ, ಅಯ್ಯೋ ನಂಗೆ ಅನಾನುಕೂಲ ಆಗಿದೆ, ಅಯ್ಯೋ ನಂಗೆ ಟೈಮ್ ಇಲ್ಲ, ಎಲ್ಲ ನೆಪಗಳು ಹೇಳ್ತಾರಲ್ಲ, ಅದನ್ನೆಲ್ಲ ನೆಪಗಳು ಹೇಳ್ದಂಗೆ ಗೊತ್ತಾಯ್ತಾ? ಇಲ್ಲ ನಮ್ಮಲ್ಲಿ ಜಾಗ ಇಲ್ಲ, ಏನು ನಾವು ನೆಪ ಹೇಳೋಂಗಿಲ್ಲ, ಏನಿದೆಯೋ ಅದರಲ್ಲೇ ಕೂಡ ನಾವು ಹಾಕಬೇಕು. ನೋಡಿ ಇವ್ರು ನೋಡಿ ಎಷ್ಟು ಚೆನ್ನಾಗಿ ದ್ವಾರಪಾಲಕರು, ಹಸು, ಆನೆ, ಪುಟ್ಟಕರು, ವಿಷ್ಣುಪಾದ, ಚಾತುರ್ಮಾಸ ರಂಗೋಲಿಲಿ ಏನೇನು ಬರುತ್ತೆ, ಮತ್ತು ಅದ್ರ ಜೊತೆಗೆ ಪದ್ಮ, 33 ಪದ್ಮ ಪ್ರತಿಯೊಂದು ಕೂಡ ನೋಡಿ. ಇದು ತುಳಸಿ ಗಿಡ ಹಾಕ್ತಾ ಇದ್ದಾರೆ ನೋಡಿ, ಅಷ್ಟರಲ್ಲೇ ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ಅಂದರೆ ಅದು ಭಗವಂತಂಗೆ ಪ್ರೀತನಾಗ್ತಾನೆ. ನೋಡಿ ಇರೋದ್ರಲ್ಲೇ ಕೂಡ ಎಲ್ಲನೂ ಚಾತುರ್ಮಾಸದ ರಂಗೋಲಿ ಹಾಕ್ತಾರೆ. ಇವರು ಏನೇನು ಅಂದ್ಕೊಂಡಿದ್ದೆಲ್ಲ ಕೂಡ ನಾನು ಈಡೇರಿಸ್ತೀನಿ ಅಂತ ಭಗವಂತ ಆಶೀರ್ವಾದ ಮಾಡ್ತಾನೆ. ನೋಡಿ ಎಷ್ಟು ಚೆನ್ನಾಗಿ ಪುಟ್ಟ ಮನೆಯಲ್ಲಿ ಅಷ್ಟು ಚಾತುರ್ಮಾಸದ ರಂಗೋಲಿ ಪೂರ್ಣ ಮುಗೀತು. ಕೆಲವರು ದೊಡ್ಡದಾಗಿ ಹಾಕ್ತಾರೆ, ಕೆಲವರು ಹಾಕಬೇಕು ಶ್ರದ್ಧೆಯಿಂದ ಭಕ್ತಿ ಹಾಕ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ.
ಇದು ತುಳಸಿ ಗಿಡ, ತುಳಸಿ ದೇವಿಗೆ ಅರ್ಶಿನ ಕುಂಕುಮ. ಇದು ವೈಕುಂಠ ದ್ವಾರ, ಇಲ್ಲಿ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡಬೇಕು. ಇದು ಹಸು, ಇಲ್ಲಿ ಲಕ್ಷ್ಮೀ ದೇವಿ ಇರ್ತಾಳೆ ಬಾಲದಲ್ಲಿ. ಅದಕ್ಕೆ ಫಸ್ಟು ಹಸು ಹಿಂದ್ಗಡೆ ಪೂಜೆ ಮಾಡಬೇಕು, ಆಮೇಲೆ ಹಸು ಮುಂದೆ ಕುಂಕುಮ ಹಚ್ಚಬೇಕು. ಇಲ್ಲೊಂದು ಕರು, ಇಲ್ಲಿ ಆನೆಗೊಂದು ಕುಂಕುಮ ಹಚ್ಚಬೇಕು. ಆಮೇಲೆ ಇದು ವಿಷ್ಣು ಪಾದ, ಅಲ್ಲಿಗೆ ಕುಂಕುಮ ಹಾಕ್ತಾಯಿದ್ದೀನಿ. ಇದು ಶಂಖಚಕ್ರ, ಅಲ್ಲಿಗೆ ಕುಂಕುಮ ಹಚ್ತಾಯಿದ್ದೀನಿ. ಇದು ಸೂರ್ಯ, ಇಲ್ಲಿ ಚಂದ್ರ, ಸೂರ್ಯ ಚಂದ್ರರಿಗೆ ಅರ್ಶಿನ ಕುಂಕುಮ. ಇದು ಗದೆ, ಇದೆಲ್ಲ ಪದ್ಮ, ಇದು ಸ್ವಸ್ತಿಕ್ಕು, ಇಲ್ಲೆಲ್ಲ ಅರ್ಶಿನ ಕುಂಕುಮ ಪೂಜೆ. ಇದು ತುಳಸಿ ದಳ, ಇದು ತಂತಿ ಬೇರಿ, ಇದು ತಂತಿ, ಇದು ಈ ಕಡೆ ಇರೋದು ಬೇರಿ, ತಂತಿ ಬೇರಿ. ಇದು ಕೃಷ್ಣನ ಕೊಳಲು, ಅಲ್ಲಿಗೆ ಅರ್ಶಿನ ಕುಂಕುಮ. ಇದು ಸೀತಾ ಸೆರಗು, ಅಲ್ಲಿಗೆ ಅರ್ಶಿನ ಕುಂಕುಮ. ಇದು ಕೃಷ್ಣನ ತೊಟ್ಟಿಲು, ಅಲ್ಲಿಗೆ ಅರ್ಶಿನ ಕುಂಕುಮ. ಆಮೇಲೆ 33 ಪದ್ಮಗಳು, ಅಲ್ಲಿಗೆಲ್ಲ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡಬೇಕು.
ಮೊದಲಿಗೆ ನಿಮ್ಮ ಮನೆ ದೇವರು ಯಾವುದು ಅದನ್ನು ಶ್ರೀ ಲಕ್ಷ್ಮೀ ನಾರಾಯಣ ನಮಃ ಅಂತ ನೀವು ಅದನ್ನು ಬರ್ಕೊಂಡು ನಿಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಹಾಕಬೇಕು, ಮರಿಬಾರ್ದು, ಬಿಡಬಾರ್ದು. ಈ ಥರ ನಾವು ಭಕ್ತಿ ಶ್ರದ್ಧಾ ನಂಬಿಕೆಯಿಂದ ಹಾಕಿದ್ರೆ ಖಂಡಿತವಾಗ್ಲೂ ಕೃಷ್ಣ ನಿಮ್ಮ ಆಸೆ ಎಲ್ಲ ಕೂಡ ಈಡೇರಿಸ್ತಾನೆ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಮತ್ತು ಆದಷ್ಟು ನಿಮ್ಮ ಮನೆಯಲ್ಲೇ ಬಿಟ್ಟಿದ್ದು ಹೂವನ್ನು ಪೂಜೆ ಮಾಡಬೇಕು. ಹರೇ ಶ್ರೀನಿವಾಸ.
ಆವ ರೀತಿಯಿಂದ ನೀ ಎನ್ನ ಸಲಹುವಿ ಶ್ರೀ ವಿಭು ಹಯವದನ, ಶ್ರೀ ವಿಭು ಹಯವದನ.
ಈ ವಿಧ ಭವದೋಳ್ ಇಷ್ಟು ಬವಣೆ ಬಟ್ಟೆ, ಈ ವಿಧ ಭವದೋಳ್ ಇಷ್ಟು ಬವಣೆ ಬಟ್ಟೆ, ತಾವರೆ ದಳ ನಯನ ಹಯವದನ. ಆವ ರೀತಿಯಿಂದ ನೀ ಎನ್ನ ಸಲಹುವಿ ಶ್ರೀ ವಿಭು ಹಯವದನ, ಶ್ರೀ ವಿಭು ಹಯವದನ.
ಶ್ರೀ ಕೃಷ್ಣಾರ್ಪಣಮಸ್ತು.
ದೇವರು ಯಾವಾಗಲೂ ಅಷ್ಟೇ, ನಾವು ಸಣ್ಣದಾಗಿ ಹಾಕ್ತಿದ್ದೀವಿ ಅಥವಾ ದೊಡ್ಡದಾಗಿ ಹಾಕ್ತಿದ್ದೀವಿ ಅಥವಾ ಚೆನ್ನಾಗಿ ಹಾಕ್ತಿದ್ದೀವಿ ಅಥವಾ ನಮಗೇನು ರಂಗೋಲಿ ಬರಲ್ಲ ಆದರೂ ಹಾಕ್ತಾಯಿದ್ದೀವಿ ಪ್ರಯತ್ನ ಮಾಡಿ, ಅಂಥದ್ದೆಲ್ಲ ಏನೂ ಕೇಳಲ್ಲ. ಭಕ್ತಿ ಒಂದೇ ಇಂಪಾರ್ಟೆಂಟು. ಶ್ರದ್ಧೆ ಭಕ್ತಿಯಿಂದ ನಾವು ದೇವ್ರ ಸ್ಮರಣೆ, ದೇವ್ರ ನೇಮ, ಜಪ, ತರ್ಪಣ ಏನಿರುತ್ತೋ ಅದು ನಾವೆಲ್ಲ ಪೂಜೆ ಮಾಡ್ಕೊಂಡು ಬಂದರೆ ದೇವ್ರು ಖಂಡಿತ ಅನುಗ್ರಹ ಮಾಡೇ ಮಾಡ್ತಾನೆ. ಮಧ್ವಾಚಾರ್ಯ ಹೇಳಿಲ್ವ ಶಾಸ್ತ್ರದಲ್ಲಿ, ನ ದೇವತೋಷಣಂ ವ್ರತ ಅಂತ. ನಾವು ಯಾವುದೇ ಆಗಲಿ, ಒಂದು ಸಣ್ಣ ಕೆಲಸ ಆಗಲಿ, ದೇವ್ರದ್ದು ಕೆಲಸ ಮಾಡಿದ್ದು ಯಾವತ್ತೂ ವ್ಯರ್ಥ ಆಗಲ್ಲ. ಅದಕ್ಕೆ ದೇವ್ರ ಫಲ ಕೊಟ್ಟೇ ಕೊಡ್ತಾನೆ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ.